ನೋಡಿ, ಪಂಚಮಸಾಲಿ ಮೀಸಲಾತಿಯ ಬೆಂಕಿ ಇನ್ನೂ ಕೂಡ ತಣ್ಣಗಾಗಿಲ್ಲ. ಇದರ ಮಧ್ಯೆ ರಾಜ್ಯದಲ್ಲಿ ಮತ್ತೊಂದು ಮೀಸಲಾತಿಯ ಫೈಟ್ ಶುರುವಾಗಿದೆ. ತಮಟೆ ಹಿಡಿದ ಜನರು ರಸ್ತೆಗೆ ಇಳಿದಿದ್ದಾರೆ.
ಒಳ ಮೀಸಲಾತಿ ಜಾರಿಗೆ ಪಟ್ಟು. ರಾಜ್ಯದ ನಾನಾ ಕಡೆ ಟಮಟೆ ಪ್ರೊಟೆಸ್ಟ್. ಟಮಟೆ ಹಿಡಿದು ಪ್ರತಿಭಟನೆ ನಡೆಸ್ತಿರೋ ಇವರದ್ದೆಲ್ಲ ಒಂದೇ ಪಟ್ಟು, ಸರ್ಕಾರದ ವಿರುದ್ಧ ಸಿಟ್ಟು. ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ ಇಡೀ ಸಮುದಾಯ ರಸ್ತೆಗೆ ಇಳಿದಿದೆ. vinay kulkarni ಮನೆ ಬಳಿ ಪ್ರೊಟೆಸ್ಟ್. ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಶಾಸಕ vinay kulkarni ಮನೆ ಎದುರು ಟಮಟೆ ಚಳುವಳಿ ನಡೆಸಲಾಯಿತು. Dharwad ದ ಕಲ್ಯಾಣ ನಗರದಲ್ಲಿ ಮಾದಿಗ ಹಾಗೂ ಉಪಜಾತಿಗಳ ಸಂಘಟನೆ ಮುಖಂಡರಿಂದ ಪ್ರತಿಭಟನೆ ನಡೆಯಿತು. ಗವಿಯಪ್ಪ ಮನೆ ಎದುರು ತಮಟೆ ವಾದ್ಯ. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲೂ ಟಮಟೆ ಪ್ರೊಟೆಸ್ಟ್ ನಡೆಯಿತು. ಅಂಬೇಡ್ಕರ್ ವೃತ್ತದಿಂದ ಶಾಸಕ ಗವಿಯಪ್ಪ ಮನೆಯವರೆಗೆ ಟಮಟೆ ವಾದ್ಯ ಬಾರಿಸುತ್ತಾ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ. ರಾಯಚೂರು ಜಿಲ್ಲೆ ಮಸ್ಕಿ ಪಟ್ಟಣದಲ್ಲೂ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ನ ಮಸ್ಕಿ ಶಾಸಕ ಬಸವನಗೌಡ ತುರ್ವಿಹಾಳ ಕಚೇರಿ ಎದುರು ತಮಟೆ ಬಾರಿಸಿದ್ರು. ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ. ಒಳ ಮೀಸಲಾತಿಗೆ ಆಗ್ರಹಿಸಿ ಮಾದಿಗ, ಸಮಗಾರ, ಮಚಗಾರ ಹಾಗೂ ಡಕ್ಕಲಿಗ ಸಂಘಟನೆಗಳು ಚಳುವಳಿ ನಡೆಸಿದ್ರು. ಗುರುಮಿಠಕಲ್ ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ ನಡೆಸಿದ್ರು. Bureau report, Republic Kannada.
ನೋಡಿ, ಪಂಚಮಸಾಲಿ ಮೀಸಲಾತಿಯ ಬೆಂಕಿ ಇನ್ನೂ ಕೂಡ ತಣ್ಣಗಾಗಿಲ್ಲ. ಇದರ ಮಧ್ಯೆ ರಾಜ್ಯದಲ್ಲಿ ಮತ್ತೊಂದು ಮೀಸಲಾತಿಯ ಫೈಟ್ ಶುರುವಾಗಿದೆ. ತಮಟೆ ಹಿಡಿದ ಜನರು ರಸ್ತೆಗೆ ಇಳಿದಿದ್ದಾರೆ.
ಒಳ ಮೀಸಲಾತಿ ಜಾರಿಗೆ ಪಟ್ಟು. ರಾಜ್ಯದ ನಾನಾ ಕಡೆ ಟಮಟೆ ಪ್ರೊಟೆಸ್ಟ್. ಟಮಟೆ ಹಿಡಿದು ಪ್ರತಿಭಟನೆ ನಡೆಸ್ತಿರೋ ಇವರದ್ದೆಲ್ಲ ಒಂದೇ ಪಟ್ಟು, ಸರ್ಕಾರದ ವಿರುದ್ಧ ಸಿಟ್ಟು. ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ ಇಡೀ ಸಮುದಾಯ ರಸ್ತೆಗೆ ಇಳಿದಿದೆ.
vinay kulkarni ಮನೆ ಬಳಿ ಪ್ರೊಟೆಸ್ಟ್. ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಶಾಸಕ vinay kulkarni ಮನೆ ಎದುರು ಟಮಟೆ ಚಳುವಳಿ ನಡೆಸಲಾಯಿತು. Dharwad ದ ಕಲ್ಯಾಣ ನಗರದಲ್ಲಿ ಮಾದಿಗ ಹಾಗೂ ಉಪಜಾತಿಗಳ ಸಂಘಟನೆ ಮುಖಂಡರಿಂದ ಪ್ರತಿಭಟನೆ ನಡೆಯಿತು. ಗವಿಯಪ್ಪ ಮನೆ ಎದುರು ತಮಟೆ ವಾದ್ಯ. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲೂ ಟಮಟೆ ಪ್ರೊಟೆಸ್ಟ್ ನಡೆಯಿತು. ಅಂಬೇಡ್ಕರ್ ವೃತ್ತದಿಂದ ಶಾಸಕ ಗವಿಯಪ್ಪ ಮನೆಯವರೆಗೆ ಟಮಟೆ ವಾದ್ಯ ಬಾರಿಸುತ್ತಾ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ. ರಾಯಚೂರು ಜಿಲ್ಲೆ ಮಸ್ಕಿ ಪಟ್ಟಣದಲ್ಲೂ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ನ ಮಸ್ಕಿ ಶಾಸಕ ಬಸವನಗೌಡ ತುರ್ವಿಹಾಳ ಕಚೇರಿ ಎದುರು ತಮಟೆ ಬಾರಿಸಿದ್ರು. ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ. ಒಳ ಮೀಸಲಾತಿಗೆ ಆಗ್ರಹಿಸಿ ಮಾದಿಗ, ಸಮಗಾರ, ಮಚಗಾರ ಹಾಗೂ ಡಕ್ಕಲಿಗ ಸಂಘಟನೆಗಳು ಚಳುವಳಿ ನಡೆಸಿದ್ರು. ಗುರುಮಿಠಕಲ್ ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ ನಡೆಸಿದ್ರು. Bureau report, Republic Kannada.
ನೋಡಿ, ಪಂಚಮಸಾಲಿ ಮೀಸಲಾತಿಯ ಬೆಂಕಿ ಇನ್ನೂ ಕೂಡ ತಣ್ಣಗಾಗಿಲ್ಲ. ಇದರ ಮಧ್ಯೆ ರಾಜ್ಯದಲ್ಲಿ ಮತ್ತೊಂದು ಮೀಸಲಾತಿಯ ಫೈಟ್ ಶುರುವಾಗಿದೆ. ತಮಟೆ ಹಿಡಿದ ಜನರು ರಸ್ತೆಗೆ ಇಳಿದಿದ್ದಾರೆ.
ಒಳ ಮೀಸಲಾತಿ ಜಾರಿಗೆ ಪಟ್ಟು. ರಾಜ್ಯದ ನಾನಾ ಕಡೆ ಟಮಟೆ ಪ್ರೊಟೆಸ್ಟ್. ಟಮಟೆ ಹಿಡಿದು ಪ್ರತಿಭಟನೆ ನಡೆಸ್ತಿರೋ ಇವರದ್ದೆಲ್ಲ ಒಂದೇ ಪಟ್ಟು, ಸರ್ಕಾರದ ವಿರುದ್ಧ ಸಿಟ್ಟು. ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ ಇಡೀ ಸಮುದಾಯ ರಸ್ತೆಗೆ ಇಳಿದಿದೆ. vinay kulkarni ಮನೆ ಬಳಿ ಪ್ರೊಟೆಸ್ಟ್. ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಶಾಸಕ vinay kulkarni ಮನೆ ಎದುರು ಟಮಟೆ ಚಳುವಳಿ ನಡೆಸಲಾಯಿತು. Dharwad ದ ಕಲ್ಯಾಣ ನಗರದಲ್ಲಿ ಮಾದಿಗ ಹಾಗೂ ಉಪಜಾತಿಗಳ ಸಂಘಟನೆ ಮುಖಂಡರಿಂದ ಪ್ರತಿಭಟನೆ ನಡೆಯಿತು. ಗವಿಯಪ್ಪ ಮನೆ ಎದುರು ತಮಟೆ ವಾದ್ಯ. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲೂ ಟಮಟೆ ಪ್ರೊಟೆಸ್ಟ್ ನಡೆಯಿತು. ಅಂಬೇಡ್ಕರ್ ವೃತ್ತದಿಂದ ಶಾಸಕ ಗವಿಯಪ್ಪ ಮನೆಯವರೆಗೆ ಟಮಟೆ ವಾದ್ಯ ಬಾರಿಸುತ್ತಾ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ. ರಾಯಚೂರು ಜಿಲ್ಲೆ ಮಸ್ಕಿ ಪಟ್ಟಣದಲ್ಲೂ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ನ ಮಸ್ಕಿ ಶಾಸಕ ಬಸವನಗೌಡ ತುರ್ವಿಹಾಳ ಕಚೇರಿ ಎದುರು ತಮಟೆ ಬಾರಿಸಿದ್ರು.
ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ. ಒಳ ಮೀಸಲಾತಿಗೆ ಆಗ್ರಹಿಸಿ ಮಾದಿಗ, ಸಮಗಾರ, ಮಚಗಾರ ಹಾಗೂ ಡಕ್ಕಲಿಗ ಸಂಘಟನೆಗಳು ಚಳುವಳಿ ನಡೆಸಿದ್ರು. ಗುರುಮಿಠಕಲ್ ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ ನಡೆಸಿದ್ರು. Bureau report, Republic Kannada.
ನೋಡಿ, ಪಂಚಮಸಾಲಿ ಮೀಸಲಾತಿಯ ಬೆಂಕಿ ಇನ್ನೂ ಕೂಡ ತಣ್ಣಗಾಗಿಲ್ಲ. ಇದರ ಮಧ್ಯೆ ರಾಜ್ಯದಲ್ಲಿ ಮತ್ತೊಂದು ಮೀಸಲಾತಿಯ ಫೈಟ್ ಶುರುವಾಗಿದೆ. ತಮಟೆ ಹಿಡಿದ ಜನರು ರಸ್ತೆಗೆ ಇಳಿದಿದ್ದಾರೆ.
ಒಳ ಮೀಸಲಾತಿ ಜಾರಿಗೆ ಪಟ್ಟು. ರಾಜ್ಯದ ನಾನಾ ಕಡೆ ಟಮಟೆ ಪ್ರೊಟೆಸ್ಟ್. ಟಮಟೆ ಹಿಡಿದು ಪ್ರತಿಭಟನೆ ನಡೆಸ್ತಿರೋ ಇವರದ್ದೆಲ್ಲ ಒಂದೇ ಪಟ್ಟು, ಸರ್ಕಾರದ ವಿರುದ್ಧ ಸಿಟ್ಟು. ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ ಇಡೀ ಸಮುದಾಯ ರಸ್ತೆಗೆ ಇಳಿದಿದೆ. vinay kulkarni ಮನೆ ಬಳಿ ಪ್ರೊಟೆಸ್ಟ್. ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಶಾಸಕ vinay kulkarni ಮನೆ ಎದುರು ಟಮಟೆ ಚಳುವಳಿ ನಡೆಸಲಾಯಿತು. Dharwad ದ ಕಲ್ಯಾಣ ನಗರದಲ್ಲಿ ಮಾದಿಗ ಹಾಗೂ ಉಪಜಾತಿಗಳ ಸಂಘಟನೆ ಮುಖಂಡರಿಂದ ಪ್ರತಿಭಟನೆ ನಡೆಯಿತು. ಗವಿಯಪ್ಪ ಮನೆ ಎದುರು ತಮಟೆ ವಾದ್ಯ. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲೂ ಟಮಟೆ ಪ್ರೊಟೆಸ್ಟ್ ನಡೆಯಿತು. ಅಂಬೇಡ್ಕರ್ ವೃತ್ತದಿಂದ ಶಾಸಕ ಗವಿಯಪ್ಪ ಮನೆಯವರೆಗೆ ಟಮಟೆ ವಾದ್ಯ ಬಾರಿಸುತ್ತಾ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ. ರಾಯಚೂರು ಜಿಲ್ಲೆ ಮಸ್ಕಿ ಪಟ್ಟಣದಲ್ಲೂ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ನ ಮಸ್ಕಿ ಶಾಸಕ ಬಸವನಗೌಡ ತುರ್ವಿಹಾಳ ಕಚೇರಿ ಎದುರು ತಮಟೆ ಬಾರಿಸಿದ್ರು. ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ. ಒಳ ಮೀಸಲಾತಿಗೆ ಆಗ್ರಹಿಸಿ ಮಾದಿಗ, ಸಮಗಾರ, ಮಚಗಾರ ಹಾಗೂ ಡಕ್ಕಲಿಗ ಸಂಘಟನೆಗಳು ಚಳುವಳಿ ನಡೆಸಿದ್ರು. ಗುರುಮಿಠಕಲ್ ಶಾಸಕರ ಕಚೇರಿ ಎದುರು ಟಮಟೆ ಚಳುವಳಿ ನಡೆಸಿದ್ರು. Bureau report, Republic Kannada.